Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಹೋಳ್ಗೆ ಹಿಟ್ಟು ಹೆಂಗೆ ಕಲಸೋದಂತ ನೋಡೋಣ. ಹೋಳ್ಗೆ ಸ್ವಲ್ಪನೂ ಹರಿಬಾರ್ದು ಮತ್ತು ಅಷ್ಟ ಮೃದುವಾಗಿ ಬರ್ಬೇಕಂದ್ರೆ ಹೋಳ್ಗೆ ಹಿಟ್ಟು ಕಲಸೋದು ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ಸೊ ಬರ್ರಿ ಹಂಗಾದ್ರೆ ಹೋಳ್ಗೆ ಹಿಟ್ಟು ಯಾವ ರೀತಿಯಾಗಿ ಕಲಸೋದಂತ ನೋಡೋಣ. ಮೊದಲಿಗೆ ಒಂದು ಅಗಲನ್ ಬುಟ್ಟಿ ಒಳಗೆ ಇಲ್ಲ ಪರಾತೊಳಗೆ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಳತ್ತೀವಿ. ಇದ್ರೊಳಗೆ ಈಗ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ರಿ. ಸ್ವಲ್ಪ ಉಪ್ಪು ಹಾಕತ್ತೀವಿ. ಇದಕ್ಕೆ ಕಲರ್ ಸಲುವಾಗಿ ಅರಿಶಿನ ಹಾಕತ್ತೀವಿ. 1 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ರಿ. ಅರಿಶಿನ ಹಾಕೋದು ಇಲ್ಲಿ ಆಪ್ಷನಲ್ ಐತಿ. ಸ್ವಲ್ಪ ಕಲರ್ಫುಲ್ಲಾಗಿ ಬರಲಿ ಅಂತ ನಾವು ಅರಿಶಿನ ಯೂಸ್ ಮಾಡೇವಿ. ಈಗ ಇದನ್ನು ಹಗುರವಾದ ಕೈಗಳಿಂದ ಡ್ರೈ ಮಿಕ್ಸ್ ಮಾಡಿ ತಗೋರಿ. ನೋಡ್ರಿ, ಈ ರೀತಿ ಇದನ್ನು ಲೈಟಾಗಿ ಡ್ರೈ ಮಿಕ್ಸ್ ಮಾಡಿ ತಗೋರಿ. ಇದನ್ನು ಪೂರ್ತಿಯಾಗಿ ಡ್ರೈ ಮಿಕ್ಸ್ ಮಾಡಿದಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾದ್ಕೊಂಡು ತಗೋರಿ. ಜಾಸ್ತಿ ಪ್ರೆಷರ್ ಹಾಕಿ ನಾದ್ಬೇಡ್ರಿ. ಈ ರೀತಿ ಸ್ವಲ್ಪ ಸ್ವಲ್ಪ ಲೈಟಾಗಿ ಇದನ್ನು ಕಲಿಸ್ಕೊಂಡು ತಗೋರಿ. ನಡು ನಡುವ ಮತ್ತು ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕಿ ಇನ್ನೊಂದ್ಸಲ ಇದನ್ನು ಕಲಿಸ್ಕೊಂಡು ತಗೋರಿ. ನಾವಿಲ್ಲಿ ಪೂರ್ತಿಯಾಗಿ ಮೈದಾ ಹಿಟ್ಟನ್ನು ಮಾತ್ರ ಯೂಸ್ ಮಾಡೇವಿ. ನೀವು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಮೈದಾ ಜೊತೆ ಸ್ವಲ್ಪ ರವಾನು ಮಿಕ್ಸ್ ಮಾಡಿ ತಗೋಬೋದು. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬಾರ್ದು, ಇದು ಅದಕ್ಕಿಂತ ಸ್ವಲ್ಪ ತೆಳ್ಳಗೇನೆ ಇರಬೇಕು. ಅದಕ್ಕಾಗಿ ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನು ಹಾಕಿ ಇದನ್ನು ನಾದ್ಕೋರಿ. ಮೊದಲಿಗೆ ಇದನ್ನು ಲೈಟಾಗಿ ಕಲಸ್ಕೊಂಡಾದ್ಮೇಲೆ ಸ್ವಲ್ಪ ಪ್ರೆಷರ್ ಹಾಕಿ ನಾದಬೇಕು. ವಿಡಿಯೋದೊಳಗೆ ನಾನು ತೋರ್ಸಕತ್ತೇನಲ್ಲ, ಈ ರೀತಿ ಇದನ್ನು ಕಲಸ್ಕೊಂಡು ತಗೋರಿ. ಹೋಳ್ಗೆ ಹಿಟ್ಟು ಈಗ ಅರ್ಧ ರೆಡಿ ಆಗೈತಿ. ಈ ರೀತಿ ಇದನ್ನು ಸ್ವಲ್ಪ ಹೊತ್ತು ಮಿದ್ಕೊಂಡು ತಗೋರಿ. ಇದ್ರೊಳಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಒಂದ್ಸಲ ಮಿದ್ಕೊಂಡು ತಗೋಬೇಕು. ಇದ್ರೊಳಗೆ ನಾವು ಹಾಕಿರುವಂಥ ಎಣ್ಣೆ ಹಿಟ್ಟಿಗೆ ಕರೆಕ್ಟಾಗಿ ಎಲ್ಲ ಕಡೆ ಹತ್ತಬೇಕು. ಆ ರೀತಿ ಇದನ್ನು ಕಲಸ್ಕೊಂಡು ತಗೋರಿ. ಈ ರೀತಿ ಹಿಟ್ಟನ್ನು ಕಲಸ್ಕೊಂಡು ತಗೊಳ್ಳೋದ್ರಿಂದ ಹೋಳ್ಗೆ ಸ್ವಲ್ಪನೂ ಹರಿಯೋದಿಲ್ಲ, ಭಾಳ ಸಾಫ್ಟಾಗಿ ಮತ್ತು ಉಬ್ಬಿ ಬರ್ತಾವು. ಹಿಟ್ಟನ್ನು ಪೂರ್ತಿಯಾಗಿ ನಾದ್ಕೊಂಡಾದ್ಮೇಲೆ 1ರಿಂದ 2 ಅವರ್ ನೆನೆಸಿಡಬೇಕು. ಕಡಿಮೆ ಅಂದರೂ 1 ಅವರ್ ನೆನೆಸಿಟ್ಟು ಹೋಳ್ಗೆ ಮಾಡೋದ್ರಿಂದ ಹೋಳ್ಗೆ ಭಾಳ ಚಲೋ ಆಗ್ತಾವು. 1 ಅವರ್ ಆದಮೇಲೆ ಹೋಳ್ಗೆ ಹಿಟ್ಟು ತೋರ್ಸಾತೇವೆ ನೋಡ್ರಿ, ಎಷ್ಟು ಸಾಫ್ಟಾಗಿ ಬಂದೈತಿ. ಇದು ಇದ ಕನ್ಸಿಸ್ಟೆನ್ಸಿ ಒಳಗನ ಇರಬೇಕು. ಹೋಳ್ಗೆ ವಿಡಿಯೋ ಆಲ್ರೆಡಿ ನಮ್ಮ ಚಾನಲ್ದೊಳಗೆ ಪೋಸ್ಟ್ ಮಾಡೇವಿ. ಇಂಟ್ರೆಸ್ಟ್ ಇದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುಕ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಎಲ್ಲರ್ಕಿಂತ ಮೊದಲು ನೀವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.